ಲೈಫ್ನಲ್ಲಿ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಬಂದು ಬಂದು ಕಲ್ಲು ಹಾಕ್ತಾನೆ ಇದ್ದೀರಾ ಎಂದು ಕಣ್ಣೀರಿಟ್ಟ ಬೃಂದಾವನ ನಟ. ಎಸ್, ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿದ್ದ ವರುಣ್ ಆರಾಧ್ಯ ಬಳಿಕ ಬೃಂದಾವನ ಧಾರಾವಾಹಿಗೆ ಎಂಟ್ರಿ ಕೊಟ್ಟಿದ್ರು. ಕಿರುತೆರೆ ವೀಕ್ಷಕರಿಗೆ ಜನಪ್ರಿಯ ಫೇಸ್ ಆಗಿರುವ ವರುಣ್ ಆರಾಧ್ಯ ಬಗ್ಗೆ ಕೆಲವು ದಿನಗಳಿಂದ ಸುದ್ದಿಯೊಂದು ಓಡಾಡ್ತಿತ್ತು. ತನ್ನ ಮಾಜಿ ಗರ್ಲ್ ಫ್ರೆಂಡ್ ವರ್ಷಾ ಕಾವೇರಿಯೊಂದಿಗಿನ ಖಾಸಗಿ ಫೋಟೋ ಹಾಗೂ ವಿಡಿಯೋಗಳನ್ನ ಲೀಕ್ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ, ಬ್ಲಾಕ್ ಮೇಲ್ ಮಾಡ್ತಿದ್ದಾರೆಂಬ ಸುದ್ದಿ ಹಬ್ಬಿತ್ತು. ವರುಣ್ ಆರಾಧ್ಯ ವಿರುದ್ಧ ಮಾಜಿ ಪ್ರೇಯಸಿ ವರ್ಷಾ ಕಾವೇರಿ ದೂರನ್ನ ದಾಖಲಿಸಿದ್ದು, ಬಸವೇಶ್ವರನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ ಎಂದು ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಈ ಸುದ್ದಿ ವೈರಲ್ ಆಗ್ತಿದ್ದಂತೆ ವರ್ಷಾ ಕಾವೇರಿ ಇದು ಸುಳ್ಳು ಸುದ್ದಿ ಎಂದು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಪೋಸ್ಟ್ ಮಾಡಿದ್ರು. ಈಗ ವರುಣ್ ಆರಾಧ್ಯ ವಿಡಿಯೋ ಮಾಡಿ ಈ ಬ್ಲಾಕ್ ಮೇಲ್ ಪ್ರಕರಣಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ತಮ್ಮ ಹಾಗೂ ಮಾಜಿ ಪ್ರೇಯಸಿ ನಡುವಿನ ವಿವಾದವೇನು ಅನ್ನೋದನ್ನ ಹೇಳಿಕೊಂಡಿದ್ದಾರೆ. ಇದೇ ವೇಳೆ ತಮ್ಮನ್ನು ಬೆಳೆಯಲು ಬಿಡುತ್ತಿಲ್ಲವೆಂದು ಕಣ್ಣೀರು ಕೂಡ ಹಾಕಿದ್ದಾರೆ. ಅಸಲಿಗೆ ಏನು ನಡೆದಿದೆ ಅನ್ನೋದು ಇಂಚಿಂಚಾಗಿ ಹೇಳಿಕೊಂಡಿದ್ದಾರೆ. ನಮ್ಮನ್ನು ಕೇಳಿಕೊಂಡು ಸುದ್ದಿ ಹಾಕಿ ವರುಣ್ ಆರಾಧ್ಯ ಖ್ಯಾತ ನಟ ಬೃಂದಾವನ ಸೀರಿಯಲ್ ಮಾಡುತ್ತಿರುವುದನ್ನು ಒಬ್ಬ ವ್ಯಕ್ತಿಯ ಮೇಲೆ ಕೊಲೆ ಬೆದರಿಕೆ ಮಾಡುವುದಕ್ಕೆ ಟ್ರೈ ಮಾಡ್ತಿದ್ದಾನೆ, ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ, ಏನೇನೋ ಬರ್ತಿದೆ, ಅರೆಸ್ಟ್ ಮಾಡಿದ್ದಾರೆ, ಎಫ್ಐಆರ್ ಹಾಕಿದ್ದಾರೆ, ಜೈಲ್ನಲ್ಲಿ ಇದ್ದಾರೆ, ಅಲ್ಲಿದ್ದಾರೆ, ಇಲ್ಲಿದ್ದಾರೆ ಅಂತೆಲ್ಲ ಹೇಳ್ತಿದ್ದಾರೆ. ಏನಕ್ಕೆ ಸುಳ್ಳು ಸುದ್ದಿಗಳನ್ನ ಹಾಕ್ತಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ. ಆರಾಮಾಗಿ ಮನೆಯಲ್ಲೇ ಇದ್ದೀನಿ, ಅವರ ಪಾಡಿಗೆ ಅವರು ಇದ್ದಾರೆ, ನನ್ನ ಪಾಡಿಗೆ ನಾನಿದ್ದೀನಿ. ಏನಿದೆ ಎಂದು ನಮ್ಮನ್ನ ಕೇಳಿಕೊಂಡು ನೀವು ಹಾಕಿ, ನಾವೇನು ಮಾಡಿದ್ದೀವಿ ಅಂತ ನಮ್ಮನ್ನ ಕೇಳಿ ಎಂದು ವರುಣ್ ಆರಾಧ್ಯ ಹೇಳಿದ್ದಾರೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದೇಕೆ? ಆ ವ್ಯಕ್ತಿ ಏರಿದ್ದಾರೆ, ಅವರು ಪೊಲೀಸ್ ಸ್ಟೇಷನ್ನಲ್ಲಿ ಮನವಿ ಮಾಡಿದ್ರು. ನನ್ನ ಮತ್ತು ಅವರ ವಿಡಿಯೋ ಇನ್ಸ್ಟಾಗ್ರಾಮ್ನಲ್ಲಿ 2018ನಿಂದಲೇ ನಾವಿಬ್ಬರು ಕೂಡ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಿದ್ವಿ. ಅದನ್ನ ಡಿಲೀಟ್ ಮಾಡಿಸುವುದಕ್ಕಾಗಿ ಅವರು ಮನವಿ ಮಾಡಿದ್ರು. ನನಗೆ ಟೈಮ್ ಇರಲಿಲ್ಲ, ನಾನು ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೆ. ಬಹುತೇಕ ವಿಡಿಯೋಗಳನ್ನ ಡಿಲೀಟ್ ಮಾಡಿದ್ದೆ, ಇನ್ನು ಕೆಲವು ಮಾತ್ರ ಹಾಗೇ ಇತ್ತು. 4 ವರ್ಷದಲ್ಲಿ ತುಂಬಾ ವಿಡಿಯೋ ಮಾಡಿದ್ವಿ. ಅದು ಅವರಿಗೆ ಮುಂದೆ ಮದುವೆ ಆದ್ರೆ ತೊಂದರೆ ಆಗಬಹುದು ಅಂತ ನಮ್ಮ ಫ್ಯಾನ್ಸ್ ಆ ವಿಡಿಯೋಗಳನ್ನ ತೆಗೆದು ಪೋಸ್ಟ್ ಮಾಡ್ತಿದ್ದಾರೆ. ಅದು ಇಬ್ಬರಿಗೂ ತೊಂದರೆ ಆಗುತ್ತೆ. ಆ ಕಾರಣಕ್ಕೆ ಪೊಲೀಸ್ ಠಾಣೆಯಲ್ಲಿ ಮನವಿ ಮಾಡಿಕೊಂಡಿದ್ರು ಎಂದು ಪೊಲೀಸ್ ಠಾಣೆಗೆ ಹೋಗಿದ್ದ ಘಟನೆ ಬಗ್ಗೆ ಹೇಳಿಕೊಂಡಿದ್ದಾರೆ. ಈ ವಿವಾದ ಯಾವ ಹಂತದಲ್ಲಿದೆ? ಬಸವೇಶ್ವರನಗರ ಪೊಲೀಸ್ ಸ್ಟೇಷನ್ಗೆ ಹೋದ್ವಿ. ನಮ್ಮ SP ಅವರಾದ ಉಮಾರಾಣಿ ಮೇಡಮ್ ಮುಂದೇನೆ ಇಬ್ಬರೂ ಇಚ್ಛೆಯಿಂದಲೇ ಕೂತು ಮಾತುಕತೆ ಮಾಡಿ ನಮ್ಮಿಬ್ಬರ ನಡುವೆ ಏನು ವೈಮನಸ್ಸುಗಳಿವೆ ಅದನ್ನ ಕೂತು ಬಗೆಹರಿಸಿಕೊಂಡು ನಮ್ಮ ನಮ್ಮ ಲೈಫನ್ನ ನೋಡ್ಕೊಳ್ತಿದ್ದೇವೆ, ಇಷ್ಟೇ ಮ್ಯಾಟರ್, ಇದೇ ಆಗಿದ್ದು ಎಂದು ವರುಣ್ ಆರಾಧ್ಯ ವಿಡಿಯೋ ಮಾಡಿ ಕ್ಲಾರಿಟಿ ಕೊಟ್ಟಿದ್ದಾರೆ.
ಕಣ್ಣೀರಿಟ್ಟ ವರುಣ್ ಆರಾಧ್ಯ, ನನ್ನ ಲೈಫ್ ಮುಂದೆ ಹೋಗಬೇಕು, ಅವರ ಲೈಫ್ ಮುಂದೆ ಹೋಗಬೇಕು, ಅದಕ್ಕೆ ನೀವು ಬಂದು ಕಲ್ಲಾಕ್ತಾನೆ ಇದ್ದೀರಾ. ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ, ಅಕ್ಕ ಪ್ರತಿಯೊಬ್ಬರೂ ಕೂಡ ಸಿಕ್ಕಾಪಟ್ಟೆ ನೊಂದ್ಕೊಂಡಿದ್ದಾರೆ. ಏನು ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಪದೇ ಪದೇ ತಪ್ಪು ಸುದ್ದಿ ಸ್ಟೇಟ್ಮೆಂಟ್ ಹಾಕ್ತಲೇ ಇದ್ದೀರಾ. ನಾವು ಬೆಳಿಬೇಕು ಅಂತ ತುಂಬಾನೇ ಪ್ರಯತ್ನ ಮಾಡ್ತಿದ್ದೇವೆ, ಯಾರು ಬೆಳೆಯೋದಕ್ಕೆ ಬಿಡ್ತಿಲ್ಲ. ಒಳ್ಳೆತನವನ್ನ ಎಲ್ಲರೂ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಎಂದು ಕಣ್ಣೀರಾಕಿದ್ದಾರೆ. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.